ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಇವತ್ತು ಫೆಬ್ರವರಿ ಇಪ್ಪತ್ತೇಳು ಇಪ್ಪತ್ತೇಳನೇ ತಾರೀಕುದು ಯಜಮಾನ ಸೀರಿಯಲ್ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ಪೂರ್ತಿಯಾಗಿ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಏನು ಈ ತುಳಸಿ ಅಂದರೆ ಝಾನ್ಸಿ ಅತ್ತೆ ಏನು ಮನೆಗೆ ಬಂದಿರ್ತಾಳೆ. ಮನೆಗೆ ಬಂದುಬಿಟ್ಟು ಎಲ್ಲರ ಹತ್ರ ಸಾರಿ ಕೇಳ್ತಾಳೆ. ಆ ಸಾರಿ ಕೂಡ ಅವಳ ಉದ್ದೇಶಕ್ಕಾಗಿರುತ್ತೆ. ಸಾರಿ ಅಪ್ಪ, ಸಾರಿ ಝಾನ್ಸಿ, ಸಾರಿ ರಘು ಅಂತ ಕೇಳ್ತಾಳೆ. ಎಲ್ರಿಗೂ ಸಾರಿ ಕೇಳ್ತಾಳೆ. ಈ ಮದುವೆಯಲ್ಲಿ ನಾನು ದೊಡ್ಡ ರಾಧಾಂತ ಮಾಡಿದೆ, ನಂದು ತಪ್ಪಾಯಿತು, ಸಾರಿ, ನಾನೇ ಮುಂದೆ ನಿಂತು ಎಲ್ಲನೂ ಈ ಮದುವೆ ನಡೆಸ್ಕೊಡ್ಬೇಕಾಗಿತ್ತು, ನಾನೇ ಮುಂದೆ ನಿಂತು ಈ ಮದುವೆ ಮಾಡಬೇಕಾಗಿತ್ತು, ನನ್ನಿಂದ ತಪ್ಪಾಗಿದೆ, ನಾನೇ ಗಲಾಟೆ ಮಾಡ್ಕೊಂಬಿಟ್ಟೆ. ಆದರೆ ಉದ್ ಅದ್ರ ಅದ್ರ ಹಿಂದಿರೋ ಉದ್ದೇಶ ಝಾನ್ಸಿಗೆ ನೋವು ಕೊಡಬೇಕು ಅನ್ನೋದಾಗಿರಲಿಲ್ಲ. ಸೊ ಅದರಿಂದ ಒಳ್ಳೆಯ ಉದ್ದೇಶನೇ ಇತ್ತು. ನನ್ನ ಸೊಸೆ, ಈ ನನ್ನ ಮನೆ, ನನ್ನ ಸೊಸೆ, ನನ್ನ ಅಪ್ಪ ಇವರೆಲ್ಲ ಸೇರಿ ಕಷ್ಟಪಡಬಾರ್ದು, ಯಾವುದೋ ಹುಡ್ಗನ ಮದುವೆ ಮಾಡ್ಕೊಂಡು ಈ ಥರ ನೋವು ಅನುಭವಿಸ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಹೇಳಿದೆ. ಬಟ್ ಅದ್ರ ಹಿಂದಿರೋ ಉದ್ದೇಶ ಕೆಟ್ಟದಾಗಿರಲಿಲ್ಲ ಅಂತೆಲ್ಲ ಹೇಳ್ತಾಳೆ. ಇವಳು ಝಾನ್ಸಿ ಇನ್ನು ಏನೇನು ಹೇಳ್ತಾಳೋ ನೋಡೋಣ ಅಂತ ಗಮನಿಸ್ತಾನೇ ಇರ್ತಾಳೆ. ಯಾಕಂದರೆ ಅವಳಿಗೆ ಗೊತ್ತಲ್ಲ, ಇವಳು ದುಡ್ಡುಗೋಸ್ಕರ ಆಸ್ತಿಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದಾಳೆ ಅಂತ ಅನ್ನೋದು ಅವಳಿಗೆ ಗೊತ್ತು. ಸೊ ಅದಕ್ಕೆ ಇವಳು ಇನ್ನೂ ಏನೇನು ಹೇಳ್ತಾಳೋ ನೋಡೋಣ ಅಂತ ಇರ್ತಾಳೆ. ಸೊ ಎಲ್ರಿಗೂ ಸಾರಿ ಕೇಳ್ತಾಳೆ ಅವರಪ್ಪ. ಅಮ್ಮ ಸಾರಿ ಅಪ್ಪ ಅಂದಾಗ, ಸಾರಿ ಡ್ಯಾಡ್ ಅಂದಾಗ, ಅಮ್ಮ ನಿನ್ನ ನಾನು ಕೇಳ್ಕೊಂಡಿದ್ದು ಇದೇ ಅಲ್ವೇನಮ್ಮ, ನನಗೆ ಬೇಕಾಗಿರೋ ಇದು ಇದೇ, ನೀನು ಬದಲಾದೆಯಲ್ಲ ನಂಗೆ ಅಷ್ಟು ಸಾಕು, ನೀನು ಅರ್ಥ ಮಾಡ್ಕೊಂಡಿಲ್ಲ ಅಷ್ಟು ಸಾಕು ಅಂತೆಲ್ಲ ಹೇಳ್ತಾನೆ. ಬಟ್ ಅವಳದು ಬದಲಾಗೋ ಜಯಮಾನ ಅಂತೂ ಅಲ್ವೇ ಅಲ್ಲ. ಸೊ ನೋಡೋಣ ಮುಂದೆ ಏನಾಗುತ್ತೆ ಅಂತ. ಬಟ್ ಒಂದು ಝಾನ್ಸಿ ಮಾತ್ರ ಅವರ ಆ ತಾತ ನಂಬಿದರೂ ಕೂಡ ಈ ಝಾನ್ಸಿ ನಂಬಿಲ್ಲ. ಅದು ಒಳ್ಳೆಯ ಬೆಳವಣಿಗೆ. ಯಾಕಂದರೆ ಯಾರು ಹೆಂಗಂತ ಅವಳಿಗೆ ಗೊತ್ತಿದೆ. ಬಟ್ ಅವಳು ಬಾಯ್ಸ್ ಕಂಡ್ರೆ ಆಗಲ್ಲ. ಕಾಂಟ್ರಾಕ್ಟ್ ಮದುವೆ ಆಗ್ತಿದ್ದಾಳೆ ಆಸ್ತಿಗೋಸ್ಕರ, ತಾತನ ಮೋಸ ಮಾಡಿ ಕಾಂಟ್ರಾಕ್ಟ್ ಮದುವೆ ಆಗ್ತಿದ್ದಾಳೆ. ಬಟ್ ಯಾವ ಉದ್ದೇಶ ಒಂದೇ, ಬಾಯ್ಸ್ ಕಂಡ್ರೆ ಆಗಲ್ಲ ಅನ್ನೋದು. ಸೊ ಗಂಡಸರು ಕಂಡ್ರೆ ಆಗಲ್ಲ ಅವಳಿಗೆ. ಅದು ಒಂದು ಬಿಟ್ಟರೆ ಇನ್ನೆಲ್ಲ ಒಳ್ಳೆಯ ಗುಣ ಇದೆ. ಸೊ ಅಂಥ ಕೆಟ್ಟ ಗುಣ ಏನಿಲ್ಲ. ಯಾಕಂದರೆ ಮೊನ್ನೆ ಏನು ಇವನು ರಾಘವೇಂದ್ರನ ದುಡ್ಡು ರಾಘವೇಂದ್ರ ಅವನ ಫ್ರೆಂಡ್ಗೆ ಕೊಟ್ಟು, ರಾಘವೇಂದ್ರನ ಫ್ರೆಂಡ್ ರಾಘವೇಂದ್ರಂಗೆ ಈ ರಾಘುಗೆ ದುಡ್ಡು ಕೊಟ್ಟಲ್ಲ, ಇಪ್ಪತ್ತ ನಾಲ್ಕು ಸಾವಿರನ ಇಪ್ಪತ್ತೇಳು ಸಾವಿರನ ದುಡ್ಡು ಕೊಟ್ಟ, ಲಕ್ಷ ಲಕ್ಷ ಇಪ್ಪತ್ತು ಲಕ್ಷನ ಇಪ್ಪತ್ನಾಲ್ಕು ಲಕ್ಷ ಲಕ್ಷನ ದುಡ್ಡು ಕೊಟ್ಟ. ಯಾರು ಕೊಡ್ತಾಯಿಲ್ಲ ನಿಂಗೆ ದುಡ್ಡು, ಅಟ್ಲೀಸ್ಟ್ ಇದನ್ನಾರು ಸಾಲ್ವ್ ಮಾಡ್ಕೊ ನೋಡೋಣ ಅಂತೇಳ್ಬಿಟ್ಟು ಕೊಡ್ತಾನೆ. ಆ ದುಡ್ಡು ಇವಳೇ ರೌಡಿಗಳ್ನ ಕರೆಸಿ ಆ ದುಡ್ಡನ್ನು ಇದು ಮಾಡಿರ್ತಾಳೆ. ನನ್ನ ದುಡ್ಡು ಹೋಯ್ತು ಅಂತ ಇವನು ಹತ್ಕೊಂಡು ಕುತ್ಕೊಂಡಾಗ ಮದುವೆಗೆ ಕಾಂಟ್ರಾಕ್ಟ್ ಮದುವೆಗೆ ಒಪ್ಕೊಳ್ಳೋಕ್ಕಂತ ಬರ್ತಾನಲ್ಲ, ಅವಾಗ ಸಿಗ್ನೇಚರ್ ಮಾಡಿಬಿಟ್ಟು ತಗೋ ನಿನ್ನ ನಿನ್ನ ದುಡ್ಡು, ನಿನ್ನ ಫ್ರೆಂಡ್ ಕಡೆದು ನಾನೇ ಈ ರೌಡಿಗಳನ್ನ ಕಳಿಸಿ ತ ಇದು ಮಾಡಿದ್ದು. ಸೊ ತಗೋ ಈ ದುಡ್ಡನ್ನ ನಿನ್ನ ಫ್ರೆಂಡಿಗೆ ಕೊಟ್ಬಿಡು ಅಂತ ಕೊಡ್ತಾಳಲ್ಲ, ಅವಳು ಅವಳು ಒಳ್ಳೆತನ ಅಲ್ಲೇ ತೋರಿಸುತ್ತೆ. ಸೊ ಅವಳಿಗೆ ಬೇರೆ ಯಾವುದು ದುರುದ್ದೇಶ ಯಾವುದೂ ಇಲ್ಲ, ಬಟ್ ಗಂಡಸ್ರ ಕಂಡ್ರೆ ಆಗಲ್ಲ ಅನ್ನೋದು ಒಂದಿದು. ಸಖತ್ತಾಗಿದೆ ಮಾತ್ರ ಸೀರಿಯಲ್ಲು, ನನಗಂತೂ ಇಷ್ಟ ಆಯಿತು. ಸೊ ಇನ್ನು ಎಲ್ಲರೂ ಊಟ ಮಾಡ್ತಾ ಇರ್ತಾರೆ. ಬಟ್ ಆವಾಗ ಇವಳು ಬಂದು ಸಾರಿ ಕೇಳ್ತಾಳೆ, ಅದೆಲ್ಲ ಆಗುತ್ತೆ. ಮತ್ತು ಇನ್ನು ಈ ಕಡೆ ಯಾರೋ ಅನಿತಾ ಅಳ್ತಾ ಇರ್ತಾಳೆ. ಯಾಕೆ ಅಳ್ತಾ ಇದೀಯಾ ಅಂತ ಕೇಳಿದಾಗ, ಇಲ್ಲ ನಾನು ದೇವಸ್ಥಾನಕ್ಕೇನೋ ಹೋಗಿದ್ದೆ, ಆದರೆ ದೇವರೇ ಸಿಕ್ಕಿಲ್ಲ ಅಂತ ಹೇಳ್ತಾಳೆ. ದೇವಸ್ಥಾನಕ್ಕೇನೋ ಹೋಗಿದ್ದೆ, ಆದರೆ ನನ್ನ ದೇವರೇ ಸಿಕ್ಕಿಲ್ಲ. ಯಾಕಮ್ಮ ಏನಾಯಿತು? ಅವ್ರ ಅಪ್ಪ ಅಮ್ಮ ಎಲ್ಲ ಕೇಳ್ತಾರೆ, ಯಾಕಮ್ಮ ಏನಾಯಿತು, ದೇವಸ್ಥಾನದಲ್ಲಿದ್ದರೂ ನಿಂಗೆ ಏನು ಪ್ರಸಾದ ತೀರ್ಥ ಏನೂ ಸಿಗಲಿಲ್ವಾ ಅಂತ ಕೇಳ್ತಾರೆ. ಇಲ್ಲ ನಂಗೆ ಅದಲ್ಲ, ದೇವಸ್ಥಾನಕ್ಕೆ ಹೋದರೂ ದೇವರೇ ಸಿಕ್ಕಿಲ್ಲ ಅಂತ ಹೇಳ್ತಾರೆ. ದೇವರೇ ಸಿಕ್ಕಿಲ್ಲ ಅಂದರೆ ಏನಮ್ಮ ಅರ್ಥ ಅಂತ ಕೇಳ್ತಾರೆ. ನನ್ನ ರಾ ನಾನು ರಾಘುಗೋಸ್ಕರ ಹೋಗಿದ್ದೆ, ರಾಘು ಬರ್ತಾನೆ ಅಂತ ಹೋಗಿದ್ದೆ, ಬಟ್ ಅವ್ನು ಬರಲೇ ಇಲ್ಲ, ನನಗೆ ತುಂಬ ಬೇಜಾರಾಯಿತು ಅಂತೆಲ್ಲ ಹೇಳ್ತಾರೆ. ಸೊ ಅಯ್ಯೋ ಅದಾ, ಅವಳ ತಂಗಿ ಮದುವೆ ಅಲ್ವಾ, ಈ ಮಿಥುನ್ ಮದುವೆ ತಂಗಿ ಮದುವೆ ಅಂದರೆ ಅವನು ಮತ್ತು ಓಡಾಡೋದು ಜಾಸ್ತಿ ಇರುತ್ತೆ, ಅದು ಹೆಂಗೆ ಬರ್ತಾನೆ ಅಂತ ಕೇಳ್ತಾರೆ. ಬಟ್ ಅವು ಅದು ಹೆಂಗೆ ಬರ್ತಾರೆ, ಇಲ್ಲ ನನಗೋಸ್ಕರ ಆದರೂ ಬರಬೇಕಾಗಿತ್ತು, ನಾನು ಅವ್ನು ಬರ್ತಾನೆ ಅನ್ನೋದಕ್ಕೋಸ್ಕರ ಇಷ್ಟು ಚೆನ್ನಾಗಿ ರೆಡಿಯಾಗಿ ಹೋಗಿದ್ದೆ, ಬಟ್ ಅವ್ನು ಬಂದಿಲ್ಲ, ನಂಗೆ ತುಂಬ ಬೇಜಾರಾಗ್ತಿದೆ ಅಂಥೇಳಿ ಫೀಲ್ ಮಾಡ್ಕೊತಾಳೆ. ಆವಾಗ ಅಯ್ಯೋ ನಿಮ್ಮ ತಂಗಿ ನಿಮ್ಮ ಅಣ್ಣನ ಮದುವೆಗಲ್ವ ಓಡಾಡ್ತಿರೋದು, ನಾಳೆ ನಿನ್ನ ಮದುವೆ ಆಗ್ತಾಯಿದ್ರೆ ರಾಘು ನಿನ್ನ ಪಕ್ಕದಲ್ಲೇ ಕೂತ್ಕೊಂಡಿರ್ತಾನೆ, ಇನ್ನು ನಿನ್ನ ತಮ್ಮನೇ ಪೂರ್ತಿ ಜವಾಬ್ದಾರಿ ತೊಗೊಂಡು ಓಡಾಡ್ತಿರ್ತಾನೆ ಅಂತೆಲ್ಲ ಹೇಳ್ತಾಳೆ. ಆದರೂ ಅವಳು ಸಮಾಧಾನ ಆಗೋದಿಲ್ಲ. ಸರಿ ಅಪ್ಪ, ಅವಳು ಅನಿಗೆ ರಾಘು ಜೊತೆ ಕಾಲಲ್ಲಿ ಮಾತಾಡ್ಸಿದ್ರೆ ಅವಳು ಸುಮ್ಮನೆ ಆಗ್ತಾಳೆ, ಇಲ್ಲ ಅಂದರೆ ಸುಮ್ಮನೆ ಆಗೋದಿಲ್ಲ ಅಂತೇಳ್ಬಿಟ್ಟು ರಾಘು ಕಾಲ್ ಮಾಡಿ ಕೊಡ್ತಾಳೆ, ಕೊಡ್ತಾನೆ ಅವನು. ಇದಾ ನಿನ್ನ ಪ್ರಾಬ್ಲಮ್, ಸರಿ ಆಯಿತು ಅಂತ ಹೇಳ್ಬಿಟ್ಟು ಕಾಲ್ ಮಾಡಿ ಕೊಡ್ತಾರೆ. ಇವ್ಳು ಫೋಟೋ ನೋಡ್ಕೊಂಡು ಅದು ಫೋಟೋ ಹರಿದೋಯ್ತಲ್ಲ, ಬೇರೆ ಫೋಟೋ ಮಾಡಿಕೊಂಡು ನೋಡ್ಕೊಂಡಿರ್ತಾಳೆ. ಇನ್ನು ಈ ಕಡೆ ಕಾಲ್ ಬರ್ತಾ ಇರುತ್ತೆ, ಮಿಥುನ್ ಅಂತ ಕಾಲ್ ಬರ್ತಾ ಇರುತ್ತೆ. ಇವಳು ಹಾಂ ಹಾಂ ಈ ಅವನು ಯಾರೊಬ್ಬ ಅಡುಗೆ ಬ ಅಡುಗೆ ಕೆಲಸದವನು ಅವ್ರ ಮನೇಲಿ ಕೆಲಸ ಮಾಡ್ತಾನಲ್ಲ ತಬಲ, ಅವನು ಯಾವುದೋ ಫೋನ್ ಬರ್ತಾಯಿದೆ ಈ ಥರ ಅಂತ ಹೇಳಿದಾಗ ಇನ್ಯಾರ್ದಿರುತ್ತೆ ನಮ್ಮ ಝಾನ್ಸಿ ಮೇಡಮ್ ಹಸ್ಬೆಂಡ್ದು ಅಂತ ಹೇಳ್ತಾನೆ. ಸರಿ ಇವಳು ಯಾರೋ ತುಳಸಿ ಬರ್ತಾಳೆ. ತುಳಸಿ ಆ ಫೋನನ್ನು ನೋಡ್ತಾಳೆ. ನೋಡಿಬಿಟ್ಟು ಆ ಈ ಫೋನ್ ರಿಸೀವ್ ಮಾಡಿದ್ರೆ ಗೊತ್ತಾಗುತ್ತೆ ಅವ್ನ ಬಂಡವಾಳ ಏನು ಅನ್ನೋದು ಬಯಲಾಗುತ್ತೆ, ನೋಡೋಣ ಅಂತೇಳ್ಬಿಟ್ಟು ರಿಸೀವ್ ಮಾಡ್ತಿರ್ತಾಳೆ. ಮಿಥುನ್ ಅಂತಿದೆ, ನೋಡೋಣ ಕಾಲ್ ರಿಸೀವ್ ಮಾಡಿ ಏನು ಅಂತೇಳಿ ಅಂತಾಳೆ. ಇನ್ನು ಅಷ್ಟರಲ್ಲಿ ಅವ್ನು ಕರೆಕ್ಟಾಗಿ ಇವಳು ಎತ್ತಿ ಕಾಲ್ ರಿಸೀವ್ ಮಾಡಿ ಹಿಡ್ಕೊಂಡಿರ್ತಾಳೆ. ಅಷ್ಟರಲ್ಲಿ ಏನಾಗುತ್ತೆ, ಅವನು ರಘು ಬಂದು ಇಸ್ಕೊಂಡ್ಬಿಡ್ತಾನೆ, ಇದು ನಂದು ಕಾಲು, ನನ್ನ ಫೋನ್ ಇದು ಕೊಡಿ ಅಂತೇಳ್ಬಿಟ್ಟು. ಹೌದು ನಿಂದೇ, ನಾನು ನಿನ್ನ ನಿನಗೆ ಕೊಡೋಣ ಅಂತ ಬಂದೆ, ಅಷ್ಟರಲ್ಲಿ ನೀನೇ ಬಂದುಬಿಟ್ಟೆ ಅಂತ ಹೇಳ್ತಾನೆ. ಹ್ಞೂ ಹ್ಞೂ ಇದು ನನ್ನದೇ ಕಾಲು ಅಂತ ಹೇಳ್ಬಿಟ್ಟು ಇಸ್ಕೊಂಡು ಹೋಗ್ತಾನೆ. ಸೈಡಿಗೆ ಹೋಗಿ ರಿಸೀವ್ ಮಾಡಿ ಮಾತಾಡ್ತಾನೆ.
ಇಲ್ಲಿ ಯಾಕೋ ಇವನ ಮುಖದಲ್ಲಿ ಟೆನ್ಷನ್ ಕಾಣ್ತಾ ಇತ್ತು. ಯಾರೋ ರಾಂಗ್ ಕಾಲ್ ಯಾವುದೋ ಬಂದಿರಬೇಕು, ಅದಕ್ಕೆ ಅವನ ಮುಖದಲ್ಲಿ ಟೆನ್ಷನ್ ಕಾಣ್ತಾ ಇತ್ತು. ಬಟ್ ಈ ಕಾಲ್ನ ರಿಸೀವ್ ಮಾಡಬೇಕಾಗಿತ್ತು, ಮಿಸ್ ಆಯಿತು ಅಂತ ಇವಳು ಗೊಣಗಾಡ್ತಿರ್ತಾಳೆ. ಇನ್ನು ಈ ಕಡೆ ಇವನು ರಘು, ಇವಳು ಹಲೋ ಅಂತೆಲ್ಲ ಮಾತಾಡ್ತಾಳೆ, ಅವನು ಸೈಡ್ಗೆ ರಿಸೀವ್ ಮಾಡ್ತಾನೆ. ಅದು ಯಾಕೆ ನೀ ಬಂದಿಲ್ಲ ಅಂತೆಲ್ಲ ಕೇಳ್ತಾಳೆ. ಇಲ್ಲ ನಂಗೆ ಮದುವೆ ಕೆಲಸ ಇತ್ತು ಅದಕ್ಕೆ ಬಂದಿಲ್ಲ ಅಂತ ಹೇಳ್ತಾನೆ. ಇಲ್ಲ ನಾನು ಆದರೂ ನಿನಗೋಸ್ಕರ ಕಾಯ್ತಾ ಇದ್ದೆ ಗೊತ್ತಾ, ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ದೆ ಅಂತ ಹೇಳ್ತಾಳೆ. ಹೇಳ್ತಾಳೆ ನಂಗೆ ಅಳುನೇ ಬಂದುಬಿಡ್ತು ಅಂತ ಹೇಳ್ತಾಳೆ. ಅಳು ಯಾಕೆ ಬಂತು? ಇಲ್ಲ ನನಗೋಸ್ಕರ ಕಣ್ಣೀರು ಹಾಕಬಾರ್ದು ಅಂತ ನೀವು ಕಣ್ಣೀರು ಹಾಕಬಾರ್ದು ಅಂದರೆ ಅದು ಹೆಂಗೆ ನಿಲ್ಲುತ್ತೆ, ಆದರೂ ನನ್ನ ಪ್ರೀತಿ ಪ್ರೀತಿ ಕಣ್ಣೀರು ಖುಷಿಗೋಸ್ಕರ ಬಂದಿದೆ ಬಿಡು ಅಂತಾಳೆ. ಅವ್ನು ಸುಮ್ಮನೆ ಆಗ್ತಾನೆ. ಸರಿ ಸ್ವಲ್ಪ ಹೊತ್ತು ಇಬ್ಬರು ಮಾತಾಡ್ತಾರೆ. ಮಾತಾಡಿಬಿಟ್ಟು I love you ಹೇಳು ಅಂತಾಳೆ. ಹೇಳ್ತಾನೆ ಅವನು, ಇವಳು ಹೇಳ್ತಾಳೆ. ಸರಿ ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಅಂತ ನಾನು ಸರಿ ನಿನ್ನ ಕೆಲ್ಸಕ್ಕೆ ನಾನು ಡಿಸ್ಟರ್ಬ್ ಮಾಡಲ್ಲ ಅಂಥೇಳ್ಬಿಟ್ಟು ಕಾಲ್ ಇಡ್ತಾಳೆ. ಬಟ್ ಏನಾದರೂ ಒಂದು ಕೈಯೋ ಕಾಲೋ ಏನು ಸ್ವಲ್ಪ ಇದು ಇದ್ದವರಿಗೆ, ಇವಳಿಗೆ ತುಂಬ ಇದೆ, ಬಟ್ ಅದು ಬೇರೆ ಪ್ರಶ್ನೆ. ಒಂದು ಕೈಯೋ ಕಾಲೋ ಕಣ್ಣೋ ಈ ಥರ ಏನೇ ಆದರೂ ಒಂದು ಪ್ರಾಬ್ಲಮ್ ಇದ್ದರೆ ಅವರಲ್ಲಿ ಒಂದು ಪ್ರೀತಿ ನಿಜವಾಗ್ಲೂ ಇರುತ್ತೆ ಅಂತ ನಂಗನ್ಸುತ್ತೆ. ಯಾಕಂದರೆ ಆ ಪ್ರೀತಿಯಲ್ಲಿ ಫೇಕ್ ಇರೋದಿಲ್ಲ. ಬಟ್ ಇದು ಸೀರಿಯಲ್ಲು ಕತೆ, ಬಟ್ ನಿಜ ಜೀವನದಲ್ಲಿ ನಾನು ಹೇಳ್ತಿರೋದು. ಯಾಕಂದರೆ ಕಾಣೋ ಎಲ್ಲ ಇದ್ದವರು ಕೂಡ ಬರೀ ಯಾರು ಮೋಸ ಯಾರು ಸುಳ್ಳು ಅಂತ ನಂಬೋಕ್ಕಾಗೋದಿಲ್ಲ. ಬಟ್ ಇವರು ಒಂದು ಪ್ರೀತಿ, ಒಂದು ಇಡೀ ಪ್ರೀತಿ, ಒಂದು ಇಡೀ ಬೇಡ, ಒಂದು ಇಷ್ಟು ಪ್ರೀತಿಗಾಗಿ ಕಾಯ್ತಿರ್ತಾರೆ. ಅದು ಯಾರದೇ ಪ್ರೀತಿ ಆಗಿರಲಿ. ಸೊ ಆ ಪ್ರೀತಿ ತೋರಿಸೋರಿಗೆ ಅವರು ಹಂಬಲಿಸ್ತಿರ್ತಾರೆ. ತಾಯಿ ಆಗಿರಲಿ, ತಂದೆ ಆಗಿರಲಿ, ಅಣ್ಣ ತಂಗಿ ಆಗಿರಲಿ, ಅಥವಾ ಮದುವೆ ಆಗೋರಾಗಿರಲಿ, ಯಾರೇ ಆಗಿರಲಿ, ಆ ಇಡೀ ಪ್ರೀತಿಗೆ ಕಾಯ್ತಿರೋ ಜೀವಗಳು ಈ ಥರದ ಎಷ್ಟೋ ಜನ ಇರ್ತಾರೆ. ಬಟ್ ಅರ್ಥ ಆ ಸಿಚುವೇಶನ್ನ ಅರ್ಥ ಮಾಡ್ಕೊಳ್ಳೋರು ತುಂಬ ಅಂದರೆ ತುಂಬ ಕಡೆ ಕಡಿಮೆ, ಬೆರಳೆಣಿಕೆ ಅಷ್ಟು ಜನ ಮಾತ್ರ ಅರ್ಥ ಮಾಡ್ಕೊಳ್ಳೋರು. ಬಟ್ ಕೋಟಿ ಜನದಲ್ಲಿ ಒಬ್ಬರು ಅಂತ ಹೇಳ್ಬೋದು ಅಷ್ಟೇ. ಆ ಕೋಟಿಗೆ ಒಬ್ಬರು ಎಲ್ಲಿದ್ದಾರೆ ಅಂತ ಹುಡುಕಬೇಕು, ಆದರೆ ಕಷ್ಟ ನಿಜವಾಗ್ಲೂ. ಇರಲಿ, ಇನ್ನು ಅನಿತಾ ಅವಳ ಫೀಲಿಂಗ್ನ ಆ ರಘು ಜೊತೆ ಶೇರ್ ಮಾಡ್ಕೊತಾನೆ. ರಘು ಅವಳು ಇವಳ ಕಷ್ಟನ ಅರ್ಥ ಮಾಡ್ಕೊತಾನೆ. ಬಟ್ ಸಿಚುವೇಶನ್ ಈ ಕಥೆಯಲ್ಲಿ ಬೇರೆಯೇ ಇದೆಯಲ್ವ, ಸೊ ಅದು ಆಗೋದಿಲ್ಲ. ಇರಲಿ ನೋಡೋಣ. ಇನ್ನು ಈ ಕಡೆ ಅನಿತಾ ಯಾರೋ ಪಲ್ಲವಿ ಮನೆಗೆ ಅವಳ ಫ್ರೆಂಡ್ ಬರ್ತಾಳೆ. ಅಲ್ಲಿ ಏನೋ ಅಲ್ಲಿ ಕಾಂಟ್ರೆ ಏನೋ ಅಲ್ಲಿ ಕೆಲಸಕ್ಕಂತ ಒಪ್ಕೊಂಡು ಬಂದಿರ್ತಾಳೆ. ಝಾನ್ಸಿ ಮನೇಲಿ ಕೆಲಸ ಮಾಡ್ತಿರ್ತಾಳೆ. ಸೊ ಅಲ್ಲಿ ನೋಡಿರ್ತಾಳಲ್ವ, ಇವಳು ಪಲ್ಲವಿ ಅಣ್ಣ ಅಲ್ವ ಇವನು ಅಂಥೇಳ್ಬಿಟ್ಟು ಮದುವೆ ಆಗ್ತಿದ್ದಾನಲ್ಲ, ಇವ್ರು ಯಾರೂ ಬಂದೇ ಇಲ್ಲ ಅಂತ ಅನ್ಕೋತಿರ್ತಾಳೆ. ಅಲ್ಲಿ ಇವಳು ಬರ್ತಾಳೆ, ಬಂದುಬಿಟ್ಟು ಇವ್ರ ಮನೆಗೆ ಬರ್ತಾಳೆ. ನೋಡು ನಿಮ್ಮ ಅಣ್ಣನ ಮದುವೆ ಆಗಿದೆ ಅಂತೆಲ್ಲ ಹೇಳ್ತಾಳೆ. ಅಲ್ಲ ಸ್ಟಾರ್ಟಿಂಗಲ್ಲಿ ಇನ್ನೂ ಕೇಳ್ತಾಳೆ, ಏ ಪಲ್ಲು ಮೂರು ಪೇಜ್ ತುಂಬಿದೆ ಕಣೆ, ಇನ್ನೂ ಎಷ್ಟು ಅಂತ ಯಾ ಎಷ್ಟು ಜನದ ಹೆಸರು ಬರೀತೀಯ ಕಣೆ, ಸಾಕು ಬಿಡು ಅಂತ. ಏ ಇಲ್ಲ, ಇದು ಗ್ರ್ಯಾಂಡಾಗಿ ಮಾಡ್ತಿರೋ ಮದುವೆ, ಗ್ರ್ಯಾಂಡಾಗಿ ಆಗ್ತಿರೋ ಮದುವೆ, ಸೊ ಇನ್ನೂ ಜನ ಬರಬೇಕು ಅಂಥೇಳ್ಬಿಟ್ಟು ಮೂಲೆ ಮೂಲೆಯಲ್ಲಿ ಯಾರ್ಯಾರಿದ್ದಾರೆ ಎಲ್ಲರೂ ಕರ್ಸೋ ಕರೆಸ್ಬಿಟ್ಟು ಮದುವೆ ಆಗಬೇಕು ಅಂತ ಹೇಳ್ತಾ ಅಷ್ಟರಲ್ಲಿ ಇವಳು ಬರ್ತಾಳೆ ಪಲ್ಲವಿ ಫ್ರೆಂಡು. ಫ್ರೆಂಡ್ ಬಿಟ್ಟು ಹೇಳ್ತಾಳೆ, ಅದೇ ಹೇಳಿದ್ನಲ್ಲ ನಿಮ್ಮ ಅಣ್ಣಂದು ಮದುವೆ ಆಯಿತು ಶ್ರೀಮಂತ ಮನೆ ಹುಡುಗಿ ಜೊತೆ ಅಂತೆಲ್ಲ ಹೇಳ್ತಾರೆ. ಆದರೂ ಇವ್ರು ನಂಬೋದಿಲ್ಲ. ಏ ಅವನು ಆಗೋವಂಥವನಲ್ಲ, ನೀನು ಹಿಂದೆ ಆರು ತಿಂಗಳ ಹಿಂದೆ ನೋಡಿದ್ದು, ಆವಾಗ ಹೆಂಗಿದ್ದ ಇವಾಗ ಹೆಂಗಿದ್ದಾನೆ ಬಿಡು ಅಂತ ಹೇಳ್ತಾರೆ. ಆವಾಗ ಹಂಗಿದ್ರು ಇವಾಗ ಹಿಂಗಿದ್ರು ಮುಖ ಅಂತೂ ಚೇಂಜ್ ಆಗೋದಿಲ್ವಲ್ಲ, ನಾನು ನೋಡಿದ್ದು ನಿಜಾನೇ, ಅವ್ನ ಮದುವೆ ಆಗಿದೆ ಅಂತ. ಸರಿ ಇಷ್ಟೆಲ್ಲ ಮಾತಾಡೋ ಬದಲು ಪ್ರೂಫ್ ತೋರಿಸು ಅಂತ ಅವ್ರ ತಂಗಿ ಅಂತಾಳೆ, ರಘು ತಂಗಿ. ಅಯ್ಯೋ ನಾನು ಅದು ಫೋಟೋ ತೆಗೆದೇ ಮರೆತ್ಬಿಟ್ಟೆ, ಇರು ನನ್ನ ಜೊತೆ ಕೆಲಸ ಮಾಡೋರು ಒಬ್ಬರಿದ್ದಾರೆ, ಅವರು ಕಾಲ್ ಮಾಡಿದೆ ಕಾಲ್ ಮಾಡಿ ಕೇಳ್ತೀನಿ ಅಂತೆ. ಕಾಲ್ ಮಾಡಿ ಕೇಳ್ತೀನಿ ಅಂದಾಗ ಸ ಆ ಕಡೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿಬಿಟ್ಟು ಹ್ಞೂ ಹೌದು ನಾನು ಫೋಟೋ ತೆಗ್ದಿದ್ದೀನಿ ಅಂತ ಹೇಳ್ತಾನೆ ಅವನು, ಅವ್ರ ಜೊತೆ ಕೆಲಸ ಮಾಡೋನು. ಹಾಂ ಇವಳು ಕಳಿಸು ಅಂತ ಕೇಳ್ತಾಳೆ. ಸರಿ ಅವ್ನು ಕಳಿಸ್ತಾನೆ. ಬಟ್ ಕಳ್ಸಿದ್ದನ್ನ ತೋರ್ಸೋಕೆ ಹೋಗ್ತಾನೆ, ಅದು ನೆಟ್ವರ್ಕ್ ಇರೋದಿಲ್ಲ. ಸರಿ ನೆಟ್ವರ್ಕ್ ಬಂದಮೇಲೆ ತೋರಿಸ್ತೀನಿ, ಅದು ನಿಮ್ಮ ಅಣ್ಣನೇ ಅಂತ ನಿಮಗೆ ಗೊತ್ತಾಗುತ್ತೆ ಅಂತೆಲ್ಲ ಹೇಳ್ತಾರೆ. ಬಟ್ ಇವ್ರು ಆದರೂ ನಂಬೋದಿಲ್ಲ. ನೆಟ್ವರ್ಕ್ ಬಂದಮೇಲೆ ಹೇಳು, ಅಷ್ಟರಲ್ಲಿ ಟೀ ಮಾಡ್ಕೊಂಬರ್ತೀನಿ ಅಂತ ಇವಳು ಹೋಗ್ತಾಳೆ ಪಲ್ಲವಿ. ಸ್ವಲ್ಪ ಇದು ನೋಡ್ಬೇಕು, ಯಾಕಂದರೆ ಅವ್ರ ಅಣ್ಣನ ಮೇಲೆ ಇವ್ರಿಗೆ ನಂಬಿಕೆ ಅಂತ ಗೊತ್ತಿಲ್ಲ. ಬಟ್ ಅವ್ನು ಪಾಪದ ಹುಡುಗ ಅಂತ ಹೇಳ್ಬಿಟ್ಟು ಇವ್ರು ನಂಬ್ತಾರೆ, ಆ ಥರದ ಹುಡುಗ ಅವನಲ್ಲ, ಬೇರೆ ಯಾರನ್ನೋ ನೋಡಿ ನಮ್ಮ ಅಣ್ಣ ಅಂತ ಹೇಳ್ತಿದ್ಯಾ ಅಂತ ಅಂತಾರೆ. ಸೊ ಅಲ್ಲಿಗೆ ಇದು ಇದಾಯಿತು. ನೆಕ್ಸ್ಟು ಏನಂದರೆ ಈ ಕಡೆ ಯಾರು ಝಾನ್ಸಿ ಮನೆ, ಈ ರಾಯ್ ಬಂದಿರ್ತಾನೆ. ಇವನು ಇವನು ರಾಯ್ ಬಂದು ಫಸ್ಟ್ ನೈಟ್ಗೆ ಇವನನ್ನು ರೆಡಿ ಮಾಡ್ತಿರ್ತಾನೆ ರಘುನ. ಕೈ ಮೇಲೆ ಎತ್ತಿ ಅಂತೆಲ್ಲ ಹೇಳ್ತಾನೆ. ಸ್ವಲ್ಪ ಸ ಪರ್ಫ್ಯೂಮ್ ಇದು ಮಾಡ್ತಾನೆ, ಹಾಕ್ತಾನೆ. ಇದೆಲ್ಲ ಯಾಕೋ ರಾಯ್ ಅಂತ ನಾನು ಫಸ್ಟ್ ನೈಟಲ್ಲಿ ಏನೋ ಕಾಂಟ್ರಾಕ್ಟ್ ಮದುವೆ ಆಗೋ ಕೂಡ ಫಸ್ಟ್ ನೈಟಲ್ಲಿ ಹಂಗೆ ಹಿಂಗೆ ಮದುವೆ ಆದರೂ ಕೂಡ ಹಾಗೆ ಇರಬೇಕು ಏನೇನೋ ಹೇಳ್ತಾ ಇರ್ತಾನೆ. ಏಯ್ ನಾನಿಲ್ಲಿ ನಿಜವಾದ ಮದುವೆ ಆಗ್ತಾಯಿಲ್ಲ ಕಣೋ, ಕಾಂಟ್ರಾಕ್ಟ್ ಮದುವೆ ಅಂತಾನೆ. ಆದರೂ ಕೂಡ ಇಷ್ಟು ಒಳ್ಳೆಯ ಚೆನ್ನಾಗಿರೋ ಸೌಂದರ್ಯವಂತ ಹುಡುಗಿನ ಪಕ್ಕದಲ್ಲಿ ಇಟ್ಕೊಂಡು ಮದುವೆ ಆದರೂ ಕೂಡ ಫಸ್ಟ್ ನೈಟ್ ಇದ್ದರೂ ಕೂಡ ಏನೂ ಇದಾಗಿಲ್ಲ ಅಂದರೆ ಹಾಗೆ ಹಿಂಗೆ ಅಂತೆಲ್ಲ ಮಾತಾಡ್ತಿರ್ತಾನೆ. ಪಾಪ ಅವನು ಕೇಳಿಸ್ಕೊಂಡು ಸುಮ್ಮನೆ ಇರ್ತಾನೆ. ಬಾಯಿ ಮುಚ್ಚು ಸಾಕು, ನಾವು ಕಾಂಟ್ರಾಕ್ಟ್ ಮದುವೆ ಆಗ್ತಿರೋದು ಅಂತ ಇವನು ಎಲ್ಲ ಹೇಳ್ತಾನೆ. ಆದರೂ ಅವ್ನು ಕೇಳೋದೇ ಇಲ್ಲ. ಬಾಯಿ ಬಡ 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 ಅಂತ ಬಡ್ಕೊತಾನೇ ಇರ್ತಾನೆ ರಾಯ್. ಇನ್ನು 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 ಕತೆ ಅಂತೂ ಮುಗಿಯೋದಿಲ್ಲ, ಇನ್ನು ಹೇಳ್ತಾನೆ ಇರ್ತಾನೆ ಹೇಳ್ತಾನೆ ಇರ್ತಾನೆ. ಅಷ್ಟೊತ್ತಿಗೆ ರಾಯ್ ಅಂತೇಳ್ಬಿಟ್ಟು ಝಾನ್ಸಿ ಬರ್ತಾಳೆ. ಮೇಡಮ್ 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 ಅಂತಾನೆ ಅವನು. ಏನಿದು, ಏನು ಆಗ್ತಾಯಿದೆ ಇಲ್ಲಿ, ಏನು ನಡೀತಾ ಇದೆ ಇಲ್ಲಿ ಅಂತ ಕೇಳ್ತಾಳೆ. ಏನಿಲ್ಲ ಮೇಡಮ್, ನಾನು ಈ ರಘು ಅವರಿಗೆ ಏನು ಎತ್ತ ಅಂತ ಎಲ್ಲ ಕೇಳ್ತಾ ಇದ್ದೆ, ಮತ್ತು ಫಸ್ಟ್ ನೈಟ್ ಅಲ್ವಾ, ಫಸ್ಟ್ ನೈಟಿಗೆ ರೆಡಿ ಮಾಡ್ತಾಯಿದ್ದೆ ಅಂತೆಲ್ಲ ಹೇಳ್ತಾನೆ. ಇನ್ನು ನೀವು ಹಾಲು ತೊಗೊಂಡು ಹೋಗೋದಲ್ವ, ನೀವು ಇವನು ಇಲ್ಲಿ ಕುತ್ಕೊಂಡಿರ್ತಾನೆ, ಮೇಡಮ್ ಹಾಲು ತೊಗೊಂಡು ಬರ್ತಾರೆ, ನೀನು ಅಲ್ಲಿ ಮೊದಲೇ ಪೊಸಿಷನ್ ಆಗಿರಬೇಕು, ಕುತ್ಕೊಂಡಿರಬೇಕು, ಹಾಗೆ ಹಿಂಗೆ ಅಂತೆಲ್ಲ ಹೇಳ್ತಾ ಇದ್ದೆ ಅಂತ ಹೇಳ್ತಾನೆ. ಸೊ ಆಮೇಲೆ ಮತ್ತೆ ಪ್ಲಾ ಇದು ಚೇಂಜ್ ಮಾಡಿ, ಅಲ್ಲ ಮೇಡಮ್ ಹೀಗೆಲ್ಲ ಮಾತಾಡ್ತಾಯಿದ್ವಿ, ಇವನಿಗೆಲ್ಲ ಗೈಡ್ ಮಾಡ್ತಾಯಿದ್ದೆ, ಹೇಳ್ತಾಯಿದ್ದೆ ಅಂತ ಹೇಳ್ತಾನೆ. ಮತ್ತು ಅಕಸ್ಮಾತ್ ನಮ್ಮ ಮೇಡಮ್ ತಲೆ ಏನಾದರೂ ಚೇಂಜ್ ಮೂಡ್ ಚೇಂಜ್ ಆಗಿ ನೀನೇ ಹಾಲು ತೊಗೊಂಬರ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರೆ, ಸೊ ನೀ ಅದಕ್ಕೂ ರೆಡಿಯಾಗಿರಬೇಕು ಅಂತೆಲ್ಲ ಹೇಳ್ತಾ ಇದ್ದೆ ಅಂತಾನೆ. ಅವಳಿಗೆ ಆ ಪ್ಲ್ಯಾನ್ ಇರುತ್ತೆ, ಹೌದಲ್ವಾ, ನಾನು ಇದನ್ನು ಮಾಡ್ಬೋದು, ಸರಿ ನನ್ನ ನಾನು ಈ ಥರ ಮಾಡಿದ್ರೆ ಇವನು ಇದೇ ಥರ ಮಾಡಲಿ, ರಘುನೇ ಹಾಲು ತೊಗೊಂಬರ್ಲಿ, ನಾನು ರೂಮಲ್ಲಿ ಇರ್ತೀನಿ, ರಘುನೇ ಹಾಲು ತೊಗೊಂಬರ್ಲಿ, ಆವಾಗಾದರೂ ನಾನು ಈಗೋ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಅಂತ ಹೇಳ್ತಾಳೆ. ಹಾಂ, ಈ ಥರ ಆದ್ರೇ ಹೆಂಗೆ ಅಂತ ನಾನು ಹೇಳ್ತಾ ಇದ್ದೆ ಅಂತಾನೆ. ಕರೆಕ್ಟಾಗಿ ಹೇಳಿದೆ ರಾಯ್, ಇಷ್ಟು ದಿನದಲ್ಲಿ ಇದೇ ಕರೆಕ್ಟಾಗಿ ಮಾತಾಡಿರೋದು, ಕರೆಕ್ಟಾಗಿ ಹೇಳಿದೆ ಅಂತ ಹೇಳ್ತಾಳೆ. ಸರಿ, ಇವ್ನಿಗೆ ಆಶ್ಚರ್ಯ ಆಗ್ಬಿಡುತ್ತೆ ರಘುಗೆ, ಏನಪ್ಪ ಇದು ಹಿಂಗೆ ಉಲ್ಟಾ ಸಂತೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಸೊ ಹೇಳ್ತಾನೆ, ಅದೇ ಕರೆಕ್ಟಾಗಿ ಹೇಳಿದ್ಯಾ, ಅದೇ ರೀತಿ ಮಾಡು ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಹೋಗ್ತಾಳೆ ಅವಳು ಝಾನ್ಸಿ. ಆಯಿತು ಮೇಡಮ್, ಆಯಿತು ಮೇಡಮ್ ಅಂತಾರೆ. ಇನ್ನು ಈ ಕಡೆ ಇವನು ಮನೆ ಕೆಲಸದವ್ರು ಇದ್ದಾರಲ್ಲ ಇಬ್ಬರು ಅವ್ಳಿಗೆ ಅವ್ರು ಬಂದುಬಿಟ್ಟು ಎಲ್ಲ ಡೆಕೋರೇಷನ್ ಮಾಡ್ತಿರ್ತಾರೆ. ಅಂದರೆ ಬೆಡ್ರೂಮ್ ಫಸ್ಟ್ ನೈಟ್ಗೆ ಎಲ್ಲ ಡೆಕೋರೇಷನ್ ಮಾಡ್ತಿರ್ತಾರೆ, ಮಾಡಿರ್ತಾರೆ. ಇನ್ನೂ ಏನಾದ್ರು ಬಾಕಿ ಇದೆಯಾ ಅಂತ ಚೆಕ್ ಮಾಡ್ತಿರ್ತಾರೆ. ಅಷ್ಟರಲ್ಲಿ ತುಳಸಿ, ತುಳಸಿ ಮಗಳು, ತುಳಸಿ ಗಂಡ ಬರ್ತಾರೆ. ಬಂದುಬಿಟ್ಟು ಎಲ್ಲ ರೆಡಿ ಆಯಿತಾ ಅಂತ ಕೇಳ್ತಾರೆ. ಹಾಂ, ಎಲ್ಲ ರೆಡಿ ಆಗಿದೆ ಮೇಡಮ್ ಅಂತಾರೆ. ಸರಿ, ಇನ್ನೇನಾದ್ರು ಬಾಕಿ ಇದೆಯಾ ಅಂತಾರೆ. ಇಲ್ಲ ಮೇಡಮ್. ಸರಿ, ಏನಾದ್ರು ಇದ್ದರೆ ಹೇಳಿ, ನಾವು ಮಾಡಿಕೊಟ್ಟು ಹೋಗ್ತೀವಿ ಅಂತಾರೆ ಅವರು ಇಬ್ಬರು. ನಾನೇನಾದ್ರು ಚಿಕ್ಕ ಪುಟ್ಟ ಇದ್ದರೆ ನಾನೇ ಮಾಡ್ಕೋತೀನಿ, ನೀನು ಹೋಗು ಅಂತಾರೆ. ಗೆಟ್ ಔಟ್ ಅಂತಾಳೆ ಅವಳು. ಸರಿ ಅಂತ ಇವರಿಬ್ಬರು ಗೊಣಗಾಡ್ತಿರ್ತಾರೆ. ಅಲ್ಲ, ಈ ಮನೆಯಿಂದ ಗೆಟ್ ಗೆಟ್ ಔಟ್ ಆಗಿರೋ ಇವಳೇ ನಮಗೆ ಬಂದು ಗೆಟ್ ಔಟ್ ಅಂತಿದ್ದಾಳೆ ಅಂತಬಿಟ್ಟು ಮಾತಾಡ್ಕೋತಾರೆ. ಹಾಂ, ಮಾತಾಡ್ಕೋತಾರೆ. ಇನ್ನು ಇವಳು ಅಲ್ಲ, ಈ ಫಸ್ಟ್ ನೈಟು ಇವಳಂತ ಆಗೋದಿಲ್ಲ, ಇವಳು ಆ ಹುಡುಗನ ಹಂಗೆ ಸುಮ್ಮನೆ ಮದುವೆ ಆಗಿರ್ಬೋದು ಅದಕ್ಕೋಸ್ಕರ. ಸೊ ಅದನ್ನು ಆಚೆ ತರೋದಕ್ಕೋಸ್ಕರನೇ ನಾನು ಈಗ ಇದನ್ನು ಹಾಕ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಮೈಕು ಅಲ್ಲಿ ಹೂವಿನ ಇದಕ್ಕೆ ಫಿಕ್ಸ್ ಮಾಡ್ತಾಳೆ. ಇವ್ರ ಮ ಏನು ನೈಟೆಲ್ಲ ಏನು ಮಾತಾಡ್ತಾರೋ ಅದೆಲ್ಲ ಪಿಕ್ ಅದೆಲ್ಲ ರೆಕಾರ್ಡ್ ಆಗುತ್ತೆ. ಆ ರೆಕಾರ್ಡನ್ನು ಬೆಳಿಗ್ಗೆ ತೊಗೊಂಡೋಗಿ ತಾತಂಗೆ ತೋರಿಸಿದ್ರಾಯ್ತು. ಆವಾಗ ಫಸ್ಟು ರೆಕಾರ್ಡ್ ಈ ಬಂಡವಾಳ ರೇ ಇದಾಗುತ್ತೆ, ಗೊತ್ತಾಗುತ್ತೆ ಇವ್ರದ್ದು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಸೊ ಇಷ್ಟೆಲ್ಲ ಆಗುತ್ತೆ. ಇನ್ನು ಈ ಕಡೆ ಅದು ಫಿಕ್ಸ್ ಮಾಡಂತೂ ಬರ್ತಾಳೆ ಅವಳು. ಇನ್ನು ರಘು, ಈ ರಾಯ್, ಇನ್ನು ಝಾನ್ಸಿ, ಆ ಮನೆಯವರು ಎಲ್ಲಿ ಈ ತಾತ ಎಲ್ಲ ನಿಂತ್ಕೊಂಡಿರ್ತಾರೆ. ನೋಡಮ್ಮ, ಆಲ್ the best ಅಂತೆಲ್ಲ ಹೇಳ್ತಿರ್ತಾರೆ. ಆಲ್ the best, ನಮಗೆ ಆದಷ್ಟು ಬೇಗ ಅವಳಿ ಜವಳಿ ಮೊಮ್ಮಗಳು ಕೊಡು ಅಂತೆಲ್ಲ ಹೇಳ್ತಾರೆ. ತಾತ, ನಿನ್ನ ಆಸೆ ನೆರವೇರಿದೆಯಲ್ಲ, ಇನ್ನೇನು ಅಂತಾಳೆ ಅವಳು. ಇಲ್ಲಮ್ಮ, ಈಗಿನ ಕಾಲದವ್ರು ನೀವು, ನಿಮಗೆಲ್ಲ ಏನು ಗೊತ್ತಾಗುತ್ತೆ, ಏನದು ಮನೆ ಬೆಳೆಸೋದನ್ನು ನೋಡಿ ಅಂತೆಲ್ಲ ಇವನು ಹೇಳ್ತಾನೆ ಪಾಪ ತಾತ. ಅಷ್ಟೆಲ್ಲ ಇವಳಿಗೆ ಸಲಹೆ ಕೊಟ್ಟು ಇದು ಮಾಡ್ತಾನೆ. ಸೊ ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಗೀತೆ ಫ್ರೆಂಡ್ಸ್. ನಾಳೆ ಇಪ್ಪತ್ತೆಂಟಕ್ಕೆ ಅಪ್ಲೋಡ್ ಮಾಡ್ತೀನಿ ಏನಾಗುತ್ತೆ ಅಂದ್ಬಿಟ್ಟು. Thank you. ಇವತ್ತಿಗಂತೂ ಈ ಸಂಚಿಕೆ ಇಲ್ಲಿಗೆ ಮುಗೀತು. Thank you friends, bye bye.